ಸಹಜವಾಗಿ ಇದರ ಕಾರಣ ರಾಮನಿಗೆ ಅರ್ಥವಾಯಿತು. ದಾರಿಯನ್ನು ಬಿಡಿಸಿಕೊಂಡು ಹೋಗುತ್ತಿದ್ದರೂ ಸೀತೆಯ ದರ್ಶನಕ್ಕೆ ನೋಟಕರು ಅಡ್ಡಿ ಮಾಡುತ್ತಿದ್ದರು. ಆಕೆಯನ್ನು ಕಾಣಲು ಯಾವ ಅಡ್ಡಿಯನ್ನು ಮಾಡಕೂಡದೆಂದು ರಾಮನು ಹೇಳಿದ. ಒಳ್ಳೆಯ ಹೆಂಗಸಿಗೆ ಮನೆಯೇ, ಬಟ್ಟೆಯೇ, ಸುತ್ತಲ ಗೋಡೆಗಳೇ, ಅರಮನೆ, ಮುಖಪರದೆಗಳೇ ಯಾವುವು ಎಂದರೆ ಯಾವ ಬಗೆಯ ಆವರಣವೂ ಮರೆಯಲ್ಲ, ಅವು ರಕ್ಷಣೆಯಾಗವು ಎಂದನು. ವ್ಯಸನದಲ್ಲಿ, ದುಃಖ ಕೃಚ್ಛದಲ್ಲಿ, ತಪಸ್ಸಿನಲ್ಲಿ, ಯುದ್ಧದಲ್ಲಿ, ಸ್ವಯಂವರದಲ್ಲಿ, ಯಜ್ಞ ಯಾಗಾದಿಗಳಲ್ಲಿ, ವಿವಾಹದಲ್ಲಿ ಎಲ್ಲರೂ ಆಕೆಯನ್ನು ಧಾರಾಳವಾಗಿ ನೋಡಬಹುದು. ಈಗ ಆಕೆ ಯುದ್ಧರಂಗದ ಮೇಲಿದ್ದಾಳೆ, ಕಷ್ಟ ಸ್ಥಿತಿಯಲ್ಲಿದ್ದಾಳೆ, ಆಕೆಯನ್ನು ನೋಡುವುದು ತಪ್ಪಲ್ಲ. ಮೇಲಾಗಿ ನೇರ ನನ್ನ ಬಳಿಯಿದ್ದಾಳೆ. ಸಾಕ್ಷಾತ್ ಮತ್ಸಮೀಪೆ ನಾನು ನೋಡುತ್ತಿರುವಂತೆ ಯಾವ ನಾಚಿಕೆಯೂ ಸಂಕೋಚವೂ ಇರಬಾರದು ಎಂದ. ಅವನ ಮನಸ್ಸಿನಲ್ಲಿ ಏನಿತ್ತೆಂಬುದನ್ನು ಯಾರೂ ಅರಿಯರು. ಆದರೆ ಅವನ ದೃಷ್ಟಿಯನ್ನು ನಡವಳಿಕೆಯನ್ನು ಎಲ್ಲರೂ ಗಮನಿಸುತ್ತಾರೆ. ಹೆಂಡತಿಯಲ್ಲಿ ತನಗೆ ಇಷ್ಟವಿಲ್ಲವೆಂಬಂತೆ ತನಗೆ ಅಸಮಾಧಾನವಾಗಿರುವಂತೆ ರೂಪುಗೊಳ್ಳುತ್ತಿರುವ ಗಂಭೀರ ಸನ್ನಿವೇಶವನ್ನು ಕುರಿತು ಯಾವ ಧೈರ್ಯ ಮಾಡುವುದಕ್ಕಾಗಲಿ ಯಾವ ಭಾವವನ್ನು ವ್ಯಕ್ತಪಡಿಸುವುದಕ್ಕಾಗಲಿ ಯಾರೂ ಶಕ್ತರಾಗಲಿಲ್ಲ. ವಿಭೀಷಣನು ಸೀತೆಯನ್ನು ಅವನೆದುರಿಗೆ ಕೊಂಡೊಯ್ದ. ತನ್ನ ದೇಹದಲ್ಲಿ ತಾನೇ ಪ್ರವೇಶಿಸುತ್ತಿದ್ದಾಳೋ ಎಂಬಂತೆ ಪ್ರವಶಂತೀವ ಗಾತ್ರಾಣಿ, ವಾಲ್ಮೀಕಿಗೆ ಈ ಮಾತನ್ನು ಬಳಸುವುದು ತುಂಬಾ ಪ್ರಿಯ, ಅವನ ಹಿಂದೆ ಹೋಗಿ ತನ್ನ ಮೇಲುಹೊದಿಕೆಯಿಂದ ತನ್ನ ಮುಖವನ್ನು ಮುಚ್ಚಿಕೊಂಡು ಅಷ್ಟು ದೊಡ್ಡ ಗುಂಪಿನ ನಡುವೆ ಸಿಗ್ಗುಪಡುತ್ತಿರುವಂತೆ ಅಳ್ತೊಡಗಿದಳು. ಆರ್ಯಪುತ್ರ ಎಂಬ ಒಂದೇ ಒಂದು ಮಾತನ್ನಾಡಿ ಮುಂದೇನನ್ನೂ ನುಡಿಯಲಾರದಾದಳು. ಕಟ್ಟಕಡೆಗೆ ತನ್ನ ಗಂಡನ ಮುಖವನ್ನು ನೋಡಲು ಆಯಿತೆಂದು ಅವಳ ಹೃದಯದಲ್ಲಿ ಸಂತೋಷವಾಗಿತ್ತು. ಅವಳ ಹೃದಯ ತುಂಬಿ ಒಮ್ಮೆಗೆ ಆ ಸಮಯದ ವಿಸ್ಮಯ. ಅಸ್ನಾತಾ ದ್ರಷ್ಟುಮಿಚ್ಛಾಮಿ ಭರ್ತಾರಂ ರಾಕ್ಷಸಾಧಿಪ ಎಂದಿದ್ದಳು. ರಾಮನು ವಿಭೀಷಣನಿಗೆ ಹೇಳಿದ್ದುದು ಹೀಗೆ: ದಿವ್ಯಾಂಗರಾಗಾಂ ವೈದೇಹಿಂ ದಿವ್ಯಾಭರಣಭೂಷಿತಾಂ ಇಹ ಸೀತಾಂ ಶಿರಃ ಸ್ನಾತಾಮುಪಸ್ಥಾಪಯ ಮಾಚಿರಂ ಎಂದಿರಲಾಗಿ ಅದಕ್ಕೆ ಅವಕಾಶವಿರಲಿಲ್ಲ. ಹರ್ಷ ಸ್ನೇಹ ಹೊಮ್ಮಿ ಬಂದಿತ್ತು. ಆಕೆಯ ಕಿವಿಗೆ ಈಗ ಬಿದ್ದುದು ದಾರುಣವಾದ ಅಗ್ನಿಪಾತ. ರಾಮನು ಅವಳ ಕಡೆಯಿಂದ ತನ್ನ ಮುಖವನ್ನು ಬೇರತ್ತ ತಿರುಗಿಸಿ ಕಠಿಣವಾದ ಆಕೃತಿ ತಳೆದಿದ್ದ. ಸೀತೆ, ಕ್ರೂರನಾದ ರಾಕ್ಷಸನನ್ನು ಕೊಂದು ನನ್ನ ಎದೆಯಲ್ಲಿನ ಕೋಪ ಹೋಯಿತು. ಹಾಗೆಯೇ ನನ್ನ ಒಳಗೆ ಉಂಟಾಗಿದ್ದ ಹೀನಾಯ ಭಾವವು ತೊಲಗಿತು. ಇಂದು ನನ್ನ ಪೌರುಷವೂ ಶ್ರಮವೂ ಸಫಲವಾದವು. ನನ್ನ ಪ್ರತಿಜ್ಞೆ ನೆರವೇರಿದೆ. ರಾಕ್ಷಸನು ನಿನ್ನನ್ನು ಎತ್ತಿಕೊಂಡು ಹೋದಾಗ ದೈವಸಂಪಾದಿತವಾದ ದೋಷ ಬಂದು ನನ್ನ ಮೇಲೆ ಎರಗಿತು. ನನ್ನ ತೇಜಸ್ಸಿನ ಫಲವಾಗಿ ಪೌರುಷದಿಂದ ಅವನನ್ನು ಗೆದ್ದಾಗ ಅಪಮಾನ ಅಳಿಸಿ ಹೋಯಿತು ಎಂದನು. ಮೃಗೀವ ಉತ್ಪುಲ್ಲನಯನ ಬಭೂವಾಶ್ರು ಪರಿಪುತ, ಹೆಣ್ಣು ಜಿಂಕೆಯ ಹಾಗೆ ಕಣ್ಣು ತೆರೆದಿದ್ದಳು, ಕಣ್ಣು ತುಂಬಾ ನೀರು. ಸೀತೆಯನ್ನು ಕಂಡಾಗ ಅವನಲ್ಲಿ ಕ್ರೋಧಾವೇಶ ಹುಟ್ಟಿದಂತಾಗುತ್ತದೆ. ಹುಬ್ಬು ಗಂಟಿಕ್ಕಿದವು, ಕಣ್ಣು ಬೇರೆಡೆ ನೋಡಿದವು. ವಾನರರ, ರಾಕ್ಷಸರ ನಡುವೆ ಸೀತೆ ನಿಂತಿದ್ದಾಗ ಕ್ರೂರವಾದ ಈ ಮಾತುಗಳನ್ನು ಹೇಳಿದ, ನಿನಗೋಸ್ಕರ ನಾನು ಈ ಯಾವುದನ್ನೂ ಮಾಡಿಲ್ಲ. ಕಣ್ಣು ಬೇನೆಯಿರುವವನಿಗೆ ದೀಪ ಹೇಗೆ ತೊಂದರೆ ಪಡಿಸುವುದೋ ಹಾಗೆ ನಿನ್ನನ್ನು ಕಂಡು ನನಗಾಗಿದೆ. ಆದುದರಿಂದ ತದೃಚ್ಛಭ್ಯನುಜ್ಞಾತ ಯಥೇಷ್ಟಂ ಜನಕಾತ್ಮಜೇ ಏತಾದಶ ದಿಶೋ ಭದ್ರೇ ಕಾರ್ಯಮಸ್ತಿ ನಮೇ ತ್ವಯಾ.
ಹತ್ತು ದಿಕ್ಕುಗಳು ನಿನಗೆ ತೆರೆದಿವೆ. ನಿನ್ನ ಇಷ್ಟ ಬಂದ ಕಡೆ ಹೋಗು, ನನ್ನ ಅಪ್ಪಣೆಯಿದೆ, ನನಗೆ ನಿನ್ನ ಅಗತ್ಯವಿಲ್ಲ ಎಂದನು. ಸತ್ಕುಲದಲ್ಲಿ ಹುಟ್ಟಿ ಅಭಿಮಾನಶಾಲಿಯಾಗಿರುವವನು ಇನ್ನೊಬ್ಬನ ಮನೆಯಲ್ಲಿ ವಾಸ ಮಾಡಿದ ಹೆಂಗಸನ್ನು ಹೇಗೆ ಹಿಂದಕ್ಕೆ ತೆಗೆದುಕೊಳ್ಳುತ್ತಾನೆ? ದೈವಕ್ಕೂ ಮಾನುಷಕ್ಕೂ ನಡುವೆ ಇರುವ ವಿರೋಧವನ್ನು ರಾಮನು ಇಲ್ಲಿ ವ್ಯಕ್ತಪಡಿಸುತ್ತಾನೆ. ಮಾನುಷ, ಪೌರುಷ ಎಂಬ ಮಾತುಗಳನ್ನು ಹಿಂದೆ ಲಕ್ಷ್ಮಣನು ಅವನಿಗೆ ವಿರುದ್ಧವಾಗಿ ಬಳಸಿದ್ದ. ಇಲ್ಲಿನ ದೈವ ಸಂಪಾದಿತೋ ದೋಷೋ ಮಾನುಷೇಣ ಮಯಾಜಿತ ಎಂಬ ಮಾತಿಗೆ ರಾಮಚಾರಿತ್ರದಲ್ಲಿ ಬೆಲೆಕೊಟ್ಟು ಕಥೆಯನ್ನು ವೀಕ್ಷಿಸಬೇಕು. ಮುಂದೆ ಬ್ರಹ್ಮನೇ ಅವನನ್ನು ಸ್ತೋತ್ರ ಮಾಡುವಾಗ, ನಾನು ಮನುಷ್ಯ, ರಾಮ ನನ್ನ ಹೆಸರು, ದಶರಥನ ಮಗ. ಅಷ್ಟು ಮಾತ್ರ ನನಗೆ ಗೊತ್ತು ಎನ್ನುತ್ತಾನೆ. ರಾವಣಾಂದ ಪರಿಭ್ರಷ್ಟಾಂ ದೃಷ್ಟಾಂ ದುಷ್ಟೇನ ಚಕ್ಷುಷಾ. ರಾವಣನ ತೊಡೆಯಿಂದ ಜಾರಿ ಬಿದ್ದವಳು, ದುಷ್ಟನ ಕಣ್ಣುಗಳು ನಿನ್ನನ್ನು ನೋಡಿವೆ ಎಂದನು. ನಿನಗೆ ಬೇಕಾದ್ದನ್ನು ಮಾಡು, ಇಲ್ಲಿಂದ ಬೇಕಾದ್ದಲ್ಲಿಗೆ ಹೋಗು. ನಾಸ್ತಿ ಮೇ ತ್ವಯಭಿಷ್ಟಂಗೋ ಯಥೇಷ್ಟಂ ಗಮ್ಯತಾಮಿತಃ ಎಂದ. ಅಲ್ಲಿಗೆ ನಿಲ್ಲುವುದಿಲ್ಲ. ನೀನು ಯಾರ ಜೊತೆಯಲ್ಲಾದರೂ ಹೋಗಿರು. ಇಷ್ಟ ಬಂದ ಹಾಗೆ ಲಕ್ಷ್ಮಣನೋ ಭರತನೋ ಸುಗ್ರೀವನೋ ವಿಭೀಷಣನೋ ಯಾರ ಜೊತೆಯಲ್ಲಾದರೂ ಸಂಸಾರ ಮಾಡಿಕೊಂಡಿರು, ಅವರು ಯಾರ ಜೊತೆಯಲ್ಲಾದರೂ ಬದುಕು ಎಂದ. ಈ ಮಾತುಗಳನ್ನಾಡುವಾಗ ರಾಮನು ನಿಜವಾಗಿ ಸುಖ ಪಟ್ಟಿರಲಿಲ್ಲ. ಕೋಪದಿಂದ ರಾಘವನು ಆಡಿದ ಈ ಮಾತುಗಳ ಕಾಠಿಣ್ಯ ಈ ಸ್ಥಿತಿಯಲ್ಲಿದ್ದ ಬಡ್ಹೆಂಗಸಿಗೆ ಧಕ್ಕೆ ಬಡಿದಂತಾಗುತ್ತದೆ. ಅಂಥವನ್ನು ಗಂಡಸರು ಆಡಿದುದನ್ನು ಆಕೆ ಆ ಮುಂಚೆ ಕೇಳಿದುದಿಲ್ಲ. ಈಗ ಸ್ವಂತ ಗಂಡನು ತನಗೆ ಬರ್ಬರವಾದ ಈ ಮಾತುಗಳನ್ನು ಆಡಿದ. ಅವನ್ನು ಕೇಳಿ ಆಕೆಗೆ ನಾಚಿಕೆಯಾಯಿತು. ಅವು ಅವಳ ಮುಖದ ಮೇಲೆ ಬಿದ್ದ ಪೆಟ್ಟು. ನಿಧಾನವಾಗಿ ಮಾತುಗಳು ಒಡೆದೊಡೆದು ಹೀಗೆಂದಳು. ಕಿಂ ಮಾಂ ಅಸದೃಶಂ ವಾಕ್ಯಂ ಈದೃಶಂ ಶ್ರೋತ್ರ ದಾರುಣಂ ರೂಕ್ಷಂ ಶ್ರಾವಯಸೆ. ವೀರ ಪ್ರಾಕೃತಂ ಪ್ರಾಕೃತಾಮಿವ. ಓ ವೀರ, ಈಗ ನಾನು ಕೇಳುತ್ತಿರುವ ಮಾತುಗಳು ಎಂಥವು? ನಿನ್ನ ಯೋಗ್ಯತೆಗಾಗಲಿ ನನ್ನದಕ್ಕಾಗಲಿ ತಕ್ಕುವಲ್ಲ. ಕೇಳಲು ಕಿವಿಗೆ ಕಷ್ಟ. ಒರಟು ಗ್ರಾಮ್ಯನೊಬ್ಬನು ಇನ್ನೊಬ್ಬ ಗ್ರಾಮ್ಯನಿಗೆ ಆಡುವಂಥವು. ನೀನು ಯೋಚಿಸಿರುವಂತಹವಳಲ್ಲ ನಾನು. ನನ್ನ ಶೀಲಸ್ಥಾಪಕವಾಗಿ ನಿನಗೆ ಇನ್ನಾವ ಶಪಥಗಳು ಅಗತ್ಯವಿರುವುದಿಲ್ಲವೆಂದುಕೊಂಡಿದ್ದೇನೆ. ಯಾವಳೋ ಒಬ್ಬ ಹೆಂಗಸಿನ ನಡವಳಿಕೆಯನ್ನು ನೋಡಿ ಸ್ತ್ರೀಜಾತಿಯನ್ನೇ ಶಂಕಿಸುತ್ತಿದ್ದಿ, ಅದು ಎಷ್ಟು ಸೂಕ್ತ? ನನ್ನ ಮೇಲೆ ನನಗೆ ವಶ ತಪ್ಪಿರುವಾಗ ನನ್ನ ದೇಹವನ್ನು ಇನ್ನೊಬ್ಬನು ಮುಟ್ಟಿರಬಹುದು. ನನಗೆ ಏನೂ ಮಾಡುವ ಸ್ವಾತಂತ್ರ್ಯವೂ ಆಗ ಇರಲಿಲ್ಲ. ದೋಷ ನನ್ನದಲ್ಲ, ದೈವದ್ದು. ನನ್ನ ಮನಸ್ಸು ಎಂದಿಗೂ ನನ್ನ ವಶದಲ್ಲಿದೆ. ನನ್ನ ಹೃದಯ ಸರ್ವದಾ ನಿನ್ನಲ್ಲಿಯೇ ನಿಷ್ಠೆಯಿಂದ ಇರತಕ್ಕದ್ದು. ಪರಾಧೀನೇಷು ಗಾತ್ರೇಷು ಕಿಂಕರಿಷ್ಯಾಮಿ ಅನೀಶ್ವರ. ನನ್ನ ದೇಹದ ಮೇಲೆ ಅಧಿಕಾರವಿಲ್ಲದಿರುವವಳು ನಾನೇನು ಮಾಡಬಲ್ಲೆ? ಜೊತೆಯಲ್ಲಿ ಬಹುಕಾಲ ಬೆಳೆದಿದ್ದೇವೆ, ಸಂಬಂಧಗಳೇರ್ಪಟ್ಟಿವೆ. ಇಂದು ನೀನು ನನ್ನನ್ನು ಸ್ವೀಕರಿಸದಿದ್ದರೆ ನನ್ನ ಕೆಲಸ ಮುಗಿಯಿತು. ಹನುಮಂತನನ್ನು ನೀನು ನನ್ನಲ್ಲಿಗೆ ಕಳಿಸಬೇಕಾದ್ದಿರಲಿಲ್ಲ. ಸಾಯಲು ನನ್ನನ್ನು ಲಂಕೆಯಲ್ಲೇ ಬಿಡಬೇಕಿತ್ತು. ಆಗ ಏಕೆ ನನ್ನನ್ನು ತ್ಯಾಗ ಮಾಡಲಿಲ್ಲ? ನಾನು ಅಲ್ಲಿ ಹೇಗೆ ಬಾಳಿದ್ದೆನೆಂಬುದನ್ನು ಹನುಮಂತನು ನೋಡಿದ್ದಾನೆ. ನೀನು ನನ್ನಲ್ಲಿ ಸಂದೇಹಪಟ್ಟರೆ ನನ್ನ ಜೀವಕ್ಕೆ ಬೆಲೆಯಿಲ್ಲ. ಕೋಪದ ಉದ್ರೇಕದಲ್ಲಿ ನೀನಿದ್ದಿ. ನನ್ನ ತಂದೆ ದೊಡ್ಡವರು. ನನ್ನ ಬದುಕಿಗೂ ಶೀಲಕ್ಕೂ ನೀನು ತಕ್ಕಂತೆ ಬೆಲೆಗಟ್ಟಿಲ್ಲ. ಹುಡುಗಿಯಾಗಿದ್ದಾಗ ನನ್ನ ಕೈ ಹಿಡಿದ ನಿನಗೆ ನಾನು ಯಾವ ವಿಶ್ವಾಸದ ಪ್ರಮಾಣವನ್ನು ಕೊಟ್ಟಿಲ್ಲ. ನನ್ನ ಭಕ್ತಿಯನ್ನೂ ಶೀಲವನ್ನೂ ಕಣ್ಣಿಗೆ ಕಾಣದಂತೆ ಹಿಂದಕ್ಕೆ ಹಾಕಿದ್ದಿ ಎಂದಳು.
ಇನ್ನೇನು ಮಾಡುವುದಕ್ಕೂ ಸೀತೆಗೆ ಉಳಿಯಲಿಲ್ಲ. ಮಹಾತ್ಮಳಾದ ಹೆಂಗಸೊಬ್ಬಳು ನೋವಿನ ಉಮ್ಮಳದಲ್ಲಿ ಆಡಿದ ಮಾತುಗಳಿವು. ಕಣ್ಣೀರು ಕರೆಯುತ್ತ ಗದ್ಗದ ಸ್ವರದಲ್ಲಿ ಆಕೆ ಹೇಳಿದಳು. ಚಿತಾಂ ಮೇ ಕುರು ಸೌಮಿತ್ರೆ ವ್ಯಸನಸ್ಯಾಸ್ಯ ಭೇಷಜಂ ಮಿಥೋಪಘಾತೋಪಹತ ನಾಹಂ ಜೀವಿತುಮುತ್ಸಹೇ. ಸೌಮಿತ್ರಿ, ನನಗೊಂದು ಚಿತೆಯನ್ನು ಸಿದ್ಧಪಡಿಸು, ವ್ಯಸನಕ್ಕೆ ಅದೇ ಚಿಕಿತ್ಸೆ. ಕೆಟ್ಟ ಆರೋಪಣೆ ಹೊತ್ತು ಇನ್ನು ಬದುಕಲು ನನಗೆ ಉತ್ಸಾಹವಿಲ್ಲ. ಲಕ್ಷ್ಮಣನ ವ್ಯಥೆಯನ್ನು ಹೇಳತೀರದು. ಈವರೆಗೂ ಈ ಗಂಡ ಸೀತೆಗೆ ಸಾರ್ವಜನಿಕವಾಗಿ ಅಪಮಾನವನ್ನು ತ್ಯಾಗವನ್ನು ವಿಧಿಸಿದ್ದು ಈಗ ಅವಳಲ್ಲಿ ಪ್ರೀತಿ ಕಳೆದುಕೊಂಡಿದ್ದಾನೆ. ಮರ್ಯಾದಸ್ಥಳಾದ ಹೆಂಗಸು ಬರಬಹುದಾದ ಏಕೈಕ ತೀರಾನಕ್ಕೆ ಬಂದಿದ್ದಾಳೆ. ಅಗ್ನಿಪ್ರವೇಶ ಮಾಡುತ್ತೇನೆಂಬುದು ಅವಳ ಮಾತು. ಲಕ್ಷ್ಮಣನು ತನ್ನ ಅಣ್ಣನ ಮುಖವನ್ನು ನೋಡಿದ, ಅದರಲ್ಲಿ ಯಾವ ಮಾರ್ಪಾಡು ಕಾಣಲಿಲ್ಲ. ಸೌದೆ ಒಟ್ಟಿ ಬೆಂಕಿ ಮಾಡಿದ. ಸೀತೆ ಮುಖ ತಗ್ಗಿಸಿ ರಾಮನ ಸುತ್ತಲೂ ನಿಧಾನವಾಗಿ ಹೋಗಿ ಉರಿಯುತ್ತಿರುವ ಅಗ್ನಿಯ ಸುತ್ತ ಬಂದಳು. ಅಂಜಲಿಬದ್ಧಳಾಗಿ ದೇವತೆಗಳಿಗೂ ಬ್ರಾಹ್ಮಣರಿಗೂ ಕೈಮುಗಿದು ಬೆಂಕಿಯ ಬಳಿಯಲ್ಲಿ ಈ ಮಾತುಗಳನ್ನಾಡುವವಳು ಯಥಾ ಮೇ ಹೃದಯಂ ನಿತ್ಯಂ ನಾಪಸರ್ಪತಿ ರಾಘವಾತ್ ತಥಾ ಲೋಕಸ್ಯ ಸಾಕ್ಷಿ ಮಾಂ ಸರ್ವತಃ ಪಾತು ಪಾವಕ ಇತ್ಯಾದಿ. ನನ್ನ ಹೃದಯ ಎಂದೆಂದಿಗೂ ರಾಘವನನ್ನೇ ಭಜಿಸಿದ್ದರೆ, ಓ ಪಾವಕ, ಲೋಕದ ಮೇಲೆ ನಡೆಯುವ ಎಲ್ಲ ಜಂತುವನ್ನು ಕಾಣುವ ದೇವ, ನನ್ನನ್ನು ರಕ್ಷಿಸು. ಇತ್ಯಾದಿ. ಉರಿಯುತ್ತಿರುವ ಬೆಂಕಿಯನ್ನು ಹೊಕ್ಕಳು. ತನ್ನ ಶುಚಿ ಹೃದಯವೊಂದನ್ನು ಬಿಟ್ಟರೆ ತಾನು ಒಂಟಿ. ಸುತ್ತಲೂ ನಿಂತಿದ್ದ ಜನ ದಿಕ್ಕೆಟ್ಟವರಾದರು. ಅಗ್ನಿಗೆ ಮಾಡಿದ ಈ ಪ್ರಾರ್ಥನೆಯೂ ಮನವಿಯೂ ಅಗ್ನಿಯ ರಕ್ಷಣೆಯನ್ನು ಬೇಡಿದ್ದುವು. ಅಗ್ನಿದೇವನು ಆಕೆಯ ಶರೀರವನ್ನು ಸುಡಲಿಲ್ಲ. ಯಾವ ಕೆಡುಕೂ ಆಗದಂತೆ ಆಕೆ ಹೊರಗೆ ಬರಲು ನೆರವಾದ. ಬದಲು, ಆ ಜನಸಂದಣಿಯ ಮುಂದೆ ರಾಮನಿಗೆ ಅವನು ಆಕೆಯನ್ನು ಬಹುಮಾನವಾಗಿ ಕೊಟ್ಟನು. ಆಕೆಯ ಪಾತಿವ್ರತ್ಯಕ್ಕೂ ಶುಚಿಗೂ ತಾನು ಪ್ರಮಾಣವೆಂಬಂತೆ. ಭಾರ ಇಳಿದು ರಾಮನ ಮನಸ್ಸಿಗೆ ನೆಮ್ಮದಿಯಾಯಿತು. ಯಾವ ಸಮಯದಲ್ಲೇ ಆಗಲಿ, ತನಗೆ ಸೀತೆಯ ಚಾರಿತ್ರ್ಯವನ್ನು ಕುರಿತಾಗಲಿ ಆಕೆಯ ಶೀಲವನ್ನು ಕುರಿತಾಗಲಿ ಸಂದೇಹ, ಅನಿಶ್ಚಯ ಇರಲಿಲ್ಲ. ಅವಳನ್ನು ಒಲಿಸುವುದರಲ್ಲಿ ರಾಕ್ಷಸನಿಗೆ ಕಿಂಚಿತ್ತೂ ಗೆಲುವು ದೊರೆಯುವುದಿಲ್ಲವೆಂದು ಗೊತ್ತಿತ್ತು. ಯಾವುದೇ ಮೋಹಗಳನ್ನು ಆಕರ್ಷಣೆಗಳನ್ನು ಹೂಡಲಿ, ಎಷ್ಟು ಮಟ್ಟಿಗೆ ಅವಳನ್ನು ಬಯಸಲಿ, ಅದು ಶಕ್ಯವಿಲ್ಲವೆಂಬುದು ಅವನಿಗೆ ಗೊತ್ತಿತ್ತು. ಆಕೆಯ ಶುಚಿಶೀಲವನ್ನು ಉದಾತ್ತತೆಯನ್ನು ಕುರಿತು ಎಲ್ಲರೂ ಮಾತನಾಡುತ್ತಿದ್ದಾಗ, ಅಗ್ನಿದೇವನೇ ಅದಕ್ಕೆ ಸಾಕ್ಷಿ ಹೊತ್ತಿರುವಾಗ ರಾಮನಿಗೆ ಸಂತೋಷವಾಗುತ್ತದೆ, ಅವನ ಕಣ್ಣು ತುಂಬುತ್ತದೆ. ಮೂರು ಲೋಕಗಳಲ್ಲಿಯೂ ಶುದ್ಧಳು, ಸಚ್ಚರಿತ್ರಳು, ವಿಶುದ್ಧ ತ್ರಿಷು ಲೋಕೇಶು. ಸೀತೆಯಲ್ಲಿ ಇನ್ನಾವ ಪಾಪದ ಸೋಂಕು ಉಳಿಯದು. ಈ ಪ್ರಮಾಣವು ಚಾರಿತ್ರ್ಯಸಿದ್ಧಿಯೂ ಆಗದಿದ್ದಿದ್ದರೆ ಪ್ರಪಂಚ ನನ್ನನ್ನು ಆಕ್ಷೇಪಿಸುತ್ತಿತ್ತು. ಬಹುಕಾಲ ರಾವಣನ ಅಂತಃಪುರಗತೆಯಾಗಿದ್ದ ಹೆಂಡತಿಯನ್ನು ದಶರಥನ ಮಗನಾದ ರಾಮನು ಹಿಂದಕ್ಕೆ ತೆಗೆದುಕೊಂಡನೆಂಬಂಶದಲ್ಲಿ ಸತ್ಯದ ಇಂಥ ಸಾರ್ವಜನಿಕ ಪ್ರಮಾಣವೊಂದು ಲೋಕಕ್ಕೆ ಬೇಕಿತ್ತು. ಪ್ರತ್ಯಯಾರ್ಥ ಸೊನ್ನೆ ತು ಲೋಕಾನಾಂ ತ್ರಯಾಣಾಂ ಸತ್ಯಸಂಶ್ರಯ, ಮೂರು ಲೋಕಕ್ಕೆಲ್ಲ ಸತ್ಯದ ಸಂಪೂರ್ಣ ಪ್ರಮಾಣ ದೊರೆಯುತ್ತದೆ. ರಕ್ಷಿತಾಂಸ್ತೇನ ತೇಜಸ, ಸ್ವಂತ ತೇಜಸ್ಸಿಂದ ರಕ್ಷಣೆ ಪಡೆದವಳಾದ ಸೀತೆಗೆ ಬೇರೆ ಯಾವ ರಕ್ಷಣೆ ಬೇಕು? ದುಷ್ಟ ರಾವಣನು ಅವಳ ಮನಸ್ಸಿನ ಮೇಲೆ ಎಂದಿಗೂ.